ಕಲೆಕ್ಷನ್ ನೀವು ನೋಡ್ತಾ ಇದ್ರೆ ಇದ್ರೆ ನೋಡಿ ಎಷ್ಟು ಬೇಸ ಇದೆ ನೋಡಿ. ಎಲ್ಲ ಕಾಟನ್ ಇಲ್ಲಿ ಕ್ಲಾತ್ ಗುಂಜು ನಾವು ಮಾತಾಡಿದ್ರೆ ಎಲ್ಲ ಕಾಟನ್ ಇರ್ತಾವಂದ ನೋಡಿ. ಎಲ್ಲ ಬಂದ್ಕಾಸು ಐತೆ ಇಲ್ಲಿ ಕಾಟ ಕುರ್ತಿಲಿಗೆ. ಡಾರ್ಕ್ ಕಲರ್లో ನೀವು ನೋಡ್ತಾ ಇದ್ರೆ ಎಷ್ಟು ಬೇಸ ಐತೆ ಕಲೆಕ್ಷನ್. ಪ್ಲೇನ್ ಟೈಪ್లో అయితే ಎಷ್ಟು ಬೇಸ ಇದೆ. ವೈಟ್ ಟೈಪ್లో ಕಲರ್ ಕಾಂಬಿನೇಷನ್ ನೀವು ನೋಡ್ತೀರಿ. ಮಲ್ಟಿ ಕಲರ್ ನೋಡಿರಿ ಎಷ್ಟು ಬೇಸ ಐತೆ ನೋಡಿ. ಮಲ್ಟಿ ಕಲರ್లో ಪ್ಲೇನ್ ಟೈಪ್లో ಹಿಂಗೆ ಬರ್ತದೆ. ನಾವು ಒನ್ ಟೂ ಹಿಂಗೆ ಬಟನ್ ಐತೆ ಹಿಂಗೆ ಈ ವಿಧಗ ಈ ವಿಧಗ ಬರ್ತದೆ. ಗಲ್ಲ వచ్చేది ಇಲ್ಲ ಅಂದರೆ ಹಿಂಗೆ ರೌಂಡ್ ಹಿಂಗೆ ಬರ್ತದೆ ನೋಡಿ. ಸೀಕ್ವೆನ್ಸ್ ವರ್ಕ್ ಎಲ್ಲ ಎಂಬ್ರಾಯ್ಡರಿ ಡಿಸೈನ್ ತೋಡಿ ಹಿಂಗೆ ಪೈಪಿಂಗ್ ಇಲ್ಲಿ ರೌಂಡ್ ಟೈಪ್లో ಹಿಂಗೆ ಫಿನಿಶಿಂಗ್ಗೆ ಇಲ್ಲಿ ಬರ್ತದೆ. ನೀವು ನೋಡ್ತಾ ಇದ್ರೆ ನೋಡಿ ಸಣ್ಣ ಸಣ್ಣ ಚೆಮ್ಕಿಲ್ತು ಹಿಂಗೆ ಬರ್ತದೆ. ಕಲರ್ ಕಾಂಬಿನೇಷನ್ ನಾವು ನೋಡ್ತೀನಿ అయితే ಸ್ಲೇಟ್ ಕಲರ್ ನೀವು ನೋಡ್ತೀರಿ. ಹಾಯ್ ಎಲ್ಲ ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿಯ ಸಿಲ್ಕ್ ನಿಮಗೆ ಎಲ್ಲರಿಗೆ ಸ್ವಾಗತ ಕೇಳ್ತಿದ್ದೀವಿ. ಇವತ್ತು ಕಲೆಕ್ಷನ್ ನಾವು ನಿಂಗೆ ನೋಡ್ತಿದ್ದೀನಿ ಐತೆ, ನೀವು ನೋಡ್ಗಾಸ್ರಿ ಕಲೆಕ್ಷನ್ ಗುಂಜಿ ಇಲ್ಲ ನೋಡ್ತಾ ಐತೆ. ಕುರ್ತಿ ಕಲೆಕ್ಷನ್ ನಾವು ನೋಡ್ತಿದ್ದೀನಿ. ನೀವು ನೋಡಿರಿ ಇಲ್ಲಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ಕುರ್ತಿ ಟೈಪ್లో ಹಿಂಗೆ ನೋಡ್ತೀರಾ ಇದ್ರೆ ನೋಡಿ ಸೀಕ್ವೆನ್ಸ್ ವರ್ಕ್ ಐತೆ. ಗಲ್ಲ మీద ಎಲ್ಲರಿಗೆ ಹಿಂಗೆ ಬರ್ತದ ನೋಡಿ. ಕಲರ್ ಕಾಂಬಿನೇಷನ್ ನಾವು ನೋಡ್ತೀರಾ ಐತೆ. ಸ್ಲೇಟ್ ಕಲರ್ ನೀವು ನೋಡ್ತೀರಿ ಎಷ್ಟು ಬೇಸ ಐತೆ. ಆ್ಯಂಡ್ ಸೈಡ್ ನೋ ನೋಡ್ತೀರಾ ಇದ್ರೆ ನೋಡಿ ಸೈಡ್ಗೆ ಹಿಂಗೆ ಬೋರ್ಡರ್ ಟೈಪ್లో ಕೂಡ ಹಿಂಗೆ ಬರ್ತದೆ ನೋಡಿ. ಸೀಕ್ವೆನ್ಸ್ ವರ್ಕ್ ಎಲ್ಲ ನೋಡಿ ಬೋರ್ಡರ್ಗೆ ಹಿಂಗೆ ಬರ್ತದೆ ಸಣ್ಣಗೆ ಅದೇ ನೋಡಿ ಎಷ್ಟು ಬೇಸ್ ಐತೆ. ಇಲ್ಲಿ ಕಲೆಕ್ಷನ್ಗಳು ನೋಡ್ತಾ ಐತೆ. ಒಂದು ಕಲೆಕ್ಷನ್ ಎಲ್ಲ ಕುರ್ತಿ ಟೈಪ್ಲಿಗೆ, ಬ್ರೈಡಲ್ ಟೈಪ್ಲಿಗೆ, ಲೆಗ್ಗಿನ್ಸ್ ಟೈಪ್ಲಿಗೆ, ಬ್ಲೌಸ್ಲಿಗೆ, ದುಪಟ್ಟೆಗೆ, ಟಾಪ್ಲಿಗೆ ಎಲ್ಲ అన్ని ಅವೈಲೇಬಲ್ಗೆ ಇರ್ತವೆ ಅಲ್ಲಿ ನೋಡಿ. ಇನ್ನೊಂದು ಕಲೆಕ್ಷನ್ ನಾವು ನೋಡ್ತೀರಾ ಇದೆ ಅಂದರೆ ನೋಡಿರಿ ಇಲ್ಲಿ ನೋಡು ಎಷ್ಟು ಬೇಸ ಇದೆ. ಇಲ್ಲಿ ನೋಡಿ ಎಲ್ಲ ಬಂದ್ಕಾಸ ಎಲ್ಲ ಎಂಬ್ರಾಯ್ಡರಿ ಡಿಸೈನ್ ತೊ ಇಲ್ಲಿ ಫಿನಿಶಿಂಗ್ ನೋಡಿ ಎಷ್ಟು ಬೇಸ ಇದೆ ನೋಡಿ. ಗಲ್ಲ ಬಂದ್ಕಾಸ ಇದೆ ಇಲ್ಲಿ ರೌಂಡಿಗೆ ಇಲ್ಲಿ ಬರ್ತದೆ ನೋಡಿರಿ. ನೋಡಿ ಚೆಮ್ಕಿಲ್ದು ಸಣ್ಣ ಸಣ್ಣ ಚೆಮ್ಕಿಲ್ದು ಇಲ್ಲಿ ಬುಟ್ಟಿಲ್ದು ಸಹ ಹಿಂಗೆ ಬರ್ತಾ ಇರ್ತಾ ಇದ್ರ ನೋಡಿ. ಕಂಪಲ್ಸರಿಗೆ ಇಲ್ಲಿ ಪತ್ ಪ ಎಲ್ಲರಿಗೆ ಮೇಲೆ ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿగా ಇರ್ತದೆ. ಯಾಕಂದ್ರೆ ಇಲ್ಲಿ ಅಜಿತ್ ಜೋನ್ ಕಂಪನಿ ಅಂತ ಎಲ್ಲರಿಗೆ ಸೂರತ್ ಎಲ್ಲಾನು ಹೋಗ್ರಿ ಅಜಿತ್ ಜೋನ್ ಅಂದರೆ ಅಷ್ಟು ದೊಡ್ಡ ಕಂಪನಿ ಅಂದ ಮಾತ್ರ. ಯಾಕಂದ್ರೆ ನಾವು ಇಲ್ಲಿ ಮಾರ್ಕೆಟ್ಗೆ ಹೋಗ್ತೀವಿ ಇಲ್ಲಿಂದ ಯಾಕಂದರೆ ಟ್ಯಾಗ್ ಮಾತ್ರ ಯಾರು ನಿಮಗೆ ಕೊಡ್ತಿಲ್ಲ. ಯಾಕಂದರೆ ಇದು ಅಜಿತ್ ಜೋನ್ ಟ್ಯಾಗ್ ಮಾತ್ರ ಎಲ್ಲರಿಗೆ ಬರ್ತದೆ ಅನ್ನೋ ನೋಡಿ. ನಾನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇದ್ರೆ ಇದ್ರೆ ನೋಡಿ ಎಷ್ಟು ಬೇಸ ಇದೆ ನೋಡಿ. ಅಲ್ಲ ಕಾಟನ್లో ಇಲ್ಲಿ ಕ್ಲಾತ್ ಗುಂಜು ನಾವು ಮಾತಾಡಿದ್ರೆ ಎಲ್ಲ ಕಾಟನ್ ಇರ್ತಾವಂದ ನೋಡಿ. ಎಲ್ಲ ಬಂದ್ಕಾಸು ಐತೆ ಇಲ್ಲಿ ಕಾಟ ಕುರ್ತಿಲಿಗೆ ನೋಡಿರಿ. ಎಲ್ಲ ಬಂದ್ಕಾಸು ಎಲ್ಲ ಸೀಕ್ವೆನ್ಸ್ ವರ್ಕ್ ಐತೆ. ವರ್ಕ್ ಎಲ್ಲ ಇದು ಅಂದರೆ ಮನ ಹಿಂಗೆ ನೋಡಿ ಎಷ್ಟು ಬೇಸ ಐತೆ ನೋಡಿರಿ. ನೋಡಿ ಇಲ್ಲಿ ಸಣ್ಣ ಸಣ್ಣ ಬುಟ್ಟಿವೆ ಹಿಂಗೆ ಬರ್ತಾವ. ಎಲ್ಲ ಬಂದ್ಕಾಸು ಎಂಬ್ರಾಯ್ಡಿಂಗ್ ಡಿಸೈನ್ ನೋಡಿರಿ. ಎಂಬ್ರಾಯ್ಡಿಂಗ್ ಡಿಸೈನ್ಗೆ ಹಿಂಗೆ ಕುರ್ತಿ ಟೈಪ್లో ಹಿಂಗೆ ಬರ್ತಾ ಇದ್ದ ಇದ್ರ ಕುರ್ತಿ ಟೈಪ್లో ನೀವು ನೋಡ್ತಾ ಇದೆ ಒಂದು ಕಲೆಕ್ಷನ್ ಅಲ್ಲ. ಯಾರಂದ್ರೆ ನೋಡುವಲ್ಲ ಅಲ್ಲಿ ಅಲ್ಲಿ ಅಲ್ಲಿಂಚಲ್ಲಿ ನೋಡ್ತಾ ಇದ್ರೆ ಇಲ್ಲಿಂಚಲ್ಲಿ ಎಲ್ಲ ಮೊತ್ತ ಎಲ್ಲ ಕುರ್ತಿ ಟೈಪ್ನಾಗ ನೀವು ಬರ್ತಾ ಇದ್ದ ಕಲೆಕ್ಷನ್ ನಾವು ನೋಡ್ತಾ ಇದೆ ನೋಡಿದ್ರೆ ಎಷ್ಟು ಬೇಸ ಐತೆ ನೋಡಿ.
ಡಾರ್ಕ್ ಕಲರ್లో ನೀವು ನೋಡ್ತಾ ಇದ್ರೆ ಎಷ್ಟು ಬೇಸ್ ಐತೆ ಕಲೆಕ್ಷನ್. ಪ್ಲೇನ್ ಟೈಪ್లో అయితే ಎಷ್ಟು ಬೇಸ್ ಐತೆ, ವೈಟ್ ಟೈಪ್లో ಕಲರ್ ಕಾಂಬಿನೇಷನ್ ನೀವು ನೋಡ್ತೀರಿ ನೋಡಿ. ಎಲ್ಲ ಬಂದ ಎಂಬ್ರಾಯ್ಡಿಂಗ್ ಡಿಸೈನ್తో ಎಲ್ಲ ಹಿಂಗೆ ಬರ್ತಾ ಅಂತ ಇದ್ರೆ ನೋಡಿ. ಓನ್ಲಿ ಎಂಬ್ರಾಯ್ಡಿಂಗ್ ಡಿಸೈನ್ ಎಲ್ಲ ಇಲ್ಲಿ ಅಲಗ್ ಅಲಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಎಲ್ಲ ನಿಮಗೆ ಲಭಿಸ್ತದ. ಯಾಕಂದರೆ ಇಲ್ಲಿ ಒಂದು ಕಲೆಕ್ಷನ್ ಒಂದು ಎಂಬ್ರಾಯ್ಡಿಂಗ್ನಾಗ ಎಲ್ಲ ಅವೇ ಇರ್ತಲ್ಲ, ಅಲಗ್ ಅಲಗ್ ಡಿಸೈನ್ ಬಿ ಇರ್ತಾವ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತಾ ಇದ್ರೆ ನೋಡ್ರಿ, ಲೈನಿಂಗ್ ಟೈಪ್లో ಕೂಡ ಚೆಕ್ಸ್ ಟೈಪ್లో ಹಿಂಗೆ ಹಿಂಗೆ ಬರ್ತದ ನೋಡ್ರಿ. ಗಲ್ಲ ಇಲ್ಲಿ ಬಂದ್ಗಸ ಇದೆ ರೌಂಡ್ ಟೈಪ್లో ಹಿಂಗೆ ಬರ್ತದ, ಚೆಕ್ಸ್ ಟೈಪ್లో అంటే ಕ್ರಾಸ್ ಐತೆ ನೋಡ್ರಿ. ಇಲ್ಲಿ ಬಂದ್ಗಸ ನೋಡಿ ಎಷ್ಟು ಪಟ್ಟಿ ಹಿಂಗೆ ಬರ್ತದೆ, ಒನ್ ಟೂ ತ್ರೀ ಈಗ ಬಟನ್ ತಗೊಂಡು ಸಮೋಸ ಡಿಸೈನ್ ತೋಡಿ ಹಿಂಗೆ ಬರ್ತದೆ ನೋಡಿ. ಸುಳಿ ಬಂದ್ಗಸ ಐತೆ ನೋಡಿ, ಎಷ್ಟು అంటే ಸುಳಿ ಹಾಫ್ ಸುಳು ಅನ್ನೋ ಮಾತ್ರ ನೋಡ್ರಿ ಎಷ್ಟು ಬೇಸಾಗೈತೆ. ಒಂದು ಕಲೆಕ್ಷನ್ ಅಲ್ಲ ಇಲ್ಲಿ చాలా ಅಂದರೆ చాలా ಡಿಫರೆಂಟ್ ಪ್ಯಾಟರ್ನ್ అన్ని మీకు ಎಲ್ಲ ನಿಮಗೆ ಸಿಗ್ತದ ನೋಡ್ರಿ. ನೋಡಿ ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ಇದೆ ಎಷ್ಟು ಬೇಸ ಡಾರ್ಕ್ ಕಲರ್ಲ್ಲ ನೋಡಿರಿ, ಮೆಹಂದಿ ಕಲರ್ಲು ನೋಡಿರಿ ಎಷ್ಟು ಬೇಸ ಇದೆ. ಇದೆಲ್ಲ ಬಂದ್ಕಾಸಿ ಎಲ್ಲ ಎಂಬ್ರಾಯ್ಡರಿ ಡಿಸೈನ್ತು ಸಣ್ಣ ಸಣ್ಣ ಈಗ ಚೆಮ್ಕಿಲ್ತು ಹಿಂಗೆ ಪೈಪಿಂಗ್ದು ಹಾಂ ನೋಡಿರಿ. ಇಲ್ಲೊಂದು ಕಲೆಕ್ಷನ್ ಅಲ್ಲ ಎಲ್ಲ ಅಂತ ಎಲ್ಲರೂ ಎಲ್ಲ ಸಿಮ್ಮಿಗೆ ಸಿಗ್ತದ. ಸ್ಕ್ರೀನ್ మీద ಅವಪడుతున్న నెంబర్కి ಕಾಲ್ ಮಾಡಿರಿ, ಅವ್ರದ್ದು ಕೌಂಟರ್ಗೆ ಅವ್ರಿ ನಮ್ಮ ಎಂಪ್ಲಾಯಿ ನಿಮ್ಮ ತೈಲಿ ಬನ್ನಿ ತಗೊಂಡು ಇಲ್ಲಿ ಬರ್ತದ ಅನ್ನೋ ಮಾತು. ನೋಡಿ ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ ಅಂದರೆ ಮಲ್ಟಿ ಕಲರ್ ನೋಡಿರಿ ಎಷ್ಟು ಬೇಸ್ ಐತೆ ನೋಡಿ. ಮಲ್ಟಿ ಕಲರ್లో ಪ್ಲೇನ್ ಟೈಪ್లో ಹಿಂಗೆ ಬರ್ತದೆ, ನಾವು ಒನ್ ಟೂ ತ್ರೀ ಹಿಂಗೆ ಬಟನ್ ಐತೆ ಹಿಂಗೆ ಈ ವಿಧಗ ಈ ವಿಧಗ ಬರ್ತದೆ. ಗಲ್ಲ వచ్చేది అంటే ಹಿಂಗೆ ರೌಂಡ್ ಹಿಂಗೆ ಬರ್ತದೆ ನೋಡಿರಿ. ಒಂದು ಕಲೆಕ್ಷನ್ ಅಲ್ಲ ಇಲ್ಲಿ చాలా ಅಂದರೆ చాలా ಕಲೆಕ್ಷನ್ ಕೂಡ ಇಲ್ಲ ಅವೈಲೇಬಲ್ ಇರ್ತಾವೆ. ನೀವು ನೋಡಿರಿ ಡಿಜಿಟಲ್ ಪ್ರಿಂಟ್ಲೇ ನೋಡಿರಿ ನೋಡಿ, ಇಲ್ಲ ಡಿಜಿಟಲ್ ಹಿಂಗೆ ಪ್ರಿಂಟಿಂಗ್ అయితే ಈ ವಿಧ ಹಿಂಗೆ ಹಿಂಗೆ ಬರ್ತದೆ. ನೀವು ನೋಡ್ಕೊತಾ ಇದ್ರೆ ಇಲ್ಲಿ ನೋಡಿ ಪೈಪಿಂಗ್ ಹಿಂಗೆ ಬರ್ತದೆ ರೌಂಡ್ ಟೈಲಿ ನೋಡಿ. ಸ್ಲೀವ್ ಕೂಡ ಇಲ್ಲಿ ನೋಡೋಷ್ಟು ಇಲ್ಲಿ ಡಿಸೈನ್ ಕೊಟ್ಟಾರೆ ಸ್ಲೀವ್ ತೈಲಿ ನೋಡಿ ಹಿಂಗೆ ಪ್ಯಾಟರ್ನ್ ಒಂದು ಪ್ಯಾಟರ್ನ್ ಎಲ್ಲ ರೆಡಿಮೇಡ್ ಐಟಮ್ ಎಲ್ಲ ಎಲ್ಲ ನಿಮಗೆ ಸಿಗ್ತಾವಂತ ಮಾತ್ರ. ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದೆ ಡಿಜಿಟಲ್ ಪ್ರಿಂಟಿಗೆ ಬರ್ತದೆ ಅಂದ್ರೆ ಮೊತ್ತ ಕ್ಲಾತು ನೋಡಿ ಎಷ್ಟು ಬೇಸ್ ಐತೆ. ನೀವು ಒಂದು ಕಲೆಕ್ಷನ್ ಎಲ್ಲ ಇಲ್ಲಿ చాలా ಅಂದರೆ చాలా ನಿಮಗೆಲ್ಲ ಅವೈಲೇಬಲ್ಗೆ ಇರ್ತಾವೆ. ಇನ್ನೇನು ಫ್ರೆಂಡ್ಸ್ ಒಂದು ಕಲೆಕ್ಷನ್ ಕುರ್ತಿ ಕಲೆಕ್ಷನ್ ಅಲ್ಲ, ನಾವು ನಿಮಗೆ ಲೆಗ್ಗಿಸ್ ಕಲೆಕ್ಷನ್ ಕೂಡ ನಾವು ನಿಮಗೆ ನೋಡ್ ನೋಡ್ಸಿದ್ವಿ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀವಿ అయితే ಎಷ್ಟು ಬೇಸ್ ಐತೆ, ಪ್ಲೇನ್ ಟೈಪ್లో ಬರ್ತದೆ, ಎಲ್ಲ ಪೂರ ಹಿಂಗೆ ಬರ್ತದೆ, ಎಲ್ಲ ಪ್ಲೇನ್ ಟೈಪ್లో ಹಿಂಗೆ ಬರ್ತದೆ ಅಂದ್ರೆ ನೋಡಿ ನೋಡಿ ಎಲ್ಲ ಮೀದ ನಾವು ಗಲ್ಲ ಟೈಪ್లో ಹಿಂಗೆ ಮಾತಾಡ್ತೀವಿ అయితే ಎಲ್ಲ ವರ್ಕ್ ಡಿಸೈನ್ అయితే ಹಿಂಗೆ ಬರ್ತದ ನೋಡಿ. ಚೆಮ್ಕಿಲ್ ಇట్లా ಡಿಸೈನ್ ಲೈಕ್ ಪ್ಯಾಟರ್ನ್ ಎಷ್ಟು ಬೇಸ್ ಐತೆ. ಒಂದು ಕಲೆಕ್ಷನಲ್ಲಿ చాలా ಅಂದರೆ చాలా ಡಿಸೈನ್ ಡಿಸೈನ್ ಪ್ಯಾಟರ್ನ್. ಈ ಪ್ಯಾಟರ್ನ್ ನೋಡಿರಿ ನೆಕ್ಸ್ಟ್ ಕಲೆಕ್ಷನು ಎಷ್ಟು ಬೇಸ್ ಐತೆ, ನ್ಯೂ ಕಲೆಕ್ಷನ್ ಅಂತ ಮಾತ್ರ ಇದು ನೋಡಿರಿ. ಕಲೆಕ್ಷನ್ ನೋಡಿ ಪ್ಯಾಟರ್ನ್ ನೋಡಿ ಎಷ್ಟು ಬೇಸ್ ಐತೆ అంటే ಸೆಂಟರ್ಗೆ ಹಿಂಗೆ ಬರ್ತದೆ ಅಂತ ಹೋದ್ರೆ ಎಷ್ಟು ಬೇಸ್ ಐತೆ. ಒಂದು ಕಲೆಕ್ಷನಲ್ಲಿ చాలా ಅಂದರೆ చాలా ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಸ್ಕೀಮ್ ಯಾವ ನಿಮ್ಮ ನಂಬರ್ ಇರ್ತದಲ್ಲ ಅವ್ರಿಗೆ ಕಾಲ್ ಮಾಡಿರಿ, ಅವ್ರದ್ದು ಕಾಂಟ್ಯಾಕ್ಟ್ ಅವ್ರಿ. ನಾವು ನೆಕ್ಸ್ಟ್ ವೀಡಿಯೋలో ನಾವು ಮತ್ತೆ ಮತ್ತೆ ಬರ್ತೇವೆ. ಅಂದವರೆಗೂ ಜೈ ಕನ್ನಡ, ಜೈ ಕನ್ನಡ.